ಆರು ಸಾರಿತು ಬೇಕಿಲ್ಲ ಸೂರ್ಯ ಮುಳುಗುತ್ತಿಹಾಗ. ಆರು ಸಾರಿದು ದಿಕ್ಕಿಲ್ಲ ಸೂರ್ಯ ಮುಳುಗುತ್ತೀಯ ಮುಳುಗುತ್ತೀಯ. ಕಾರಗತ್ತಲೆ ಭೂಮಿ ಸೇರಿಕೋ ಗೃಹವನು, ಕಾರಗತ್ತಲೆ ಭೂಮಿ ಸೇರಿಕೋ ಗೃಹಗಳು ಸಾರಿನ ತಿರುಳು. ಯಾರು ನಿಲಿದಾರು ಸಾರೆದು ತೆಕ್ಕಿಲ್ಲೆ ಸೂರ್ಯ ಮುಳುಗುತ್ತೀಯ.
ಓ ಹೆಣ್ಣೆ, ಹೊತ್ತು ಯಾವುದು?
ಏನು? ಮುಸ್ಸಂಜೆ ಹೊತ್ತು.
ಈ ಹೊತ್ತಿನಲ್ಲಿ ನೀನೊಬ್ಬಳು ನಗುವನ್ನು ಬೀರುತ್ತಾ ಈ ಶಾಂಭವಿ ನದಿ ತಟಿ ಪ್ರದೇಶದಲ್ಲಿ, ಅಂದ್ರೆ ನೀರು ಹರಿಯುವ ಈ ಹೊತ್ತು ನದಿ ತಟದಲ್ಲಿ
ಹ್ಮ್ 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 ನೀರಿನ ಹತ್ತಿರವೇ ತಿರುಗಾಟ ಮಾಡ್ತಾ ಇದ್ದೀನಿ ಇವತ್ತು.
ಏನು ವಿಶೇಷ? ಇದು ನನಗೆ ವಿಶೇಷ ಅಂತ ಕಂಡಿತು.
ಹಾ ಹಾ.
ಹೊತ್ತು ಯಾವುದು?
ಮುಸ್ಸಂಜೆ ಹೊತ್ತು.
ಸೂರ್ಯ ಮುಳುಗುವ ಹೊತ್ತು, ಪ್ರಪಂಚಿಕರೆಲ್ಲ ಅವರವರ ಮನೆಯನ್ನು ಸೇರುವ ಹೊತ್ತು, ಪ್ರಪಂಚಿಕರು ಅಂತಲ್ಲ ಪ್ರಾಣಿ ಪಕ್ಷಿಗಳದರ ಸೂರನ್ನು ಹುಡುಕಿ ಹೋಗುವ ಹೊತ್ತು.
ಹ್ಮ್ ಹ್ಮ್ ಹಾ ಹೌದು.
ಹಾಗೆ ಇರುತ್ತಲೂ ನೀನೊಬ್ಬಳಾತಿ ಇನ್ನೂ ಇಲ್ಲಿ ವಿಹರಿಸ್ತಾ ಇದ್ದಿ ಅಂತಾದ್ರೆ ಏನೋ ವಿಶೇಷ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಏನಾದ್ರು ಕಳ್ಕೊಂಡಿಯಾ? ಅಲ್ಲ, ಏನಾದ್ರು ವಿಶೇಷ ಉಂಟು ಇವತ್ತು?
ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದೀಯಾ?
ಊರ ಮೇಲಿನ ಅಧಿಕಾರ ಕೊಟ್ಟವರ್ಯಾರು?
ಊರಮೇಲಿನ ಅಧಿಕಾರ ಕೊಟ್ಟವರ್ಯಾರು? ತೋರಲು ಅಯಸಿದರೇನು? ಮೋರಿ ಕೊಬ್ಬಿದ ಮಾತು ಕೋಟಿ ಬೂಟಾಟಿಕೆ ಯಾರೊಡನೆ ಉಸುರುತ್ತೇವೆ? ಆಗ
ಇದೇನು?
ಹೆಣ್ಣೆ,
ನನ್ನಷ್ಟಕ್ಕೆ ನಾನು ತಿರುಗಾಟವನ್ನು ಮಾಡುತ್ತಿರುವಂತಹ ವೇಳೆ ಒಮ್ಮಿಂದೊಮ್ಮೆಗೆ ತಡೆದು ಪ್ರಶ್ನೆಯನ್ನು ಮಾಡಿದವನು ನೀನಿದ್ದಿ.
ಆ ಅನಿವಾರ್ಯ ಸ್ಥಿತಿ ಒದಗಿ ಬಂತು.
ಇಷ್ಟರವರೆಗೆ ನನ್ನನ್ನು ತಡೆದವರು ಯಾರೂ ಇಲ್ಲ.
ಹೌದಾ?
ತಡೆದೆ ಅಂತಾದರೆ ಅದು ನೀನು ಮಾತ್ರ.
ಓಹೋ,
ಹಾಗಾಗಿ ನಾನು ನಿನ್ನಲ್ಲಿ ಮರುಪ್ರಶ್ನೆಯನ್ನು ಕೇಳುವವಳಿದ್ದೇನೆ.
ಏನು?
ಇಷ್ಟೆಲ್ಲ ಕೇಳುವಂತಹ ನಿನಗೆ ಊರ ಮೇಲಿನ ಅಧಿಕಾರವನ್ನು ಕೊಟ್ಟವರು ಯಾರು?
ಆ
ನೀನು ಯಾರು? ನಿನ್ನ ಪರಿಚಯವನ್ನೊಮ್ಮೆ ಹೇಳುತ್ತೀಯ ನನಗೆ?
ನೋಡುವ, ನಿನ್ನಲ್ಲಿ ಮಾತಾಡಬೇಕಿದ್ರೆ ನನ್ನ ಅಧಿಕಾರ ಇದ್ದೇ ಆಗ್ಬೇಕಲ್ಲ.
ಅಧಿಕಾರ ಇದ್ದೇ ಮಾತಾಡ್ಬೇಕು.
ಎಂತ ಅಧಿಕಾರ?
ಏನು ಅಧಿಕಾರ?
ದೇವಿಯ ಕ್ಷೇತ್ರದ ಕ್ಷೇತ್ರ ಪಾಲಕ ದೇವಿಯ ಕ್ಷೇತ್ರದಿ ಕ್ಷೇತ್ರ ಪಾಲಕನೇ, ದೇವಿಯ ಕ್ಷೇತ್ರದ ಕ್ಷೇತ್ರ ಪಾಲಕನೇ, ಗುರು ವಿಚಾರಕ್ಕೆ ಎಡೆಯ, ಗುರು ವಿಚಾರಕ್ಕೆ ಎಡೆಯ.
ನಾವು ನೀಡುವರಲ್ಲ ಧರ್ಮವಿದಲ್ಲವೋ, ನಾವು ನೀಡುವರಲ್ಲ ಧರ್ಮವಿದಲ್ಲವ ಹೇಮ ಮಾರಿಗೆ ಭೂಷಣ ಭೂಷಣ ಭೂಷಣ. ದೇವಿಯ ಕ್ಷೇತ್ರದ ಕ್ಷೇತ್ರ ಪಾಲಕನೈ ಗುರು ವಿಚಾರಕ್ಕೆ ಎಡೆಯ ಎಡೆಯಾಗ
ಓ ಹೆಣ್ಣೆ, ಅಧಿಕಾರ ಇದ್ದೇ ನಿನ್ನನ್ನು ನಾನು ಪ್ರಶ್ನಿಸಿದ್ದೇನೆ.
ಏನು? ಹ್ಮ್.
ಕಾಣುವ ಕ್ಷೇತ್ರ ಯಾವುದು ಹೇಳು?
ಯಾವುದು?
ದುರ್ಗಾ ಪರಮೇಶ್ವರನಲ್ಲಿ ನಿಂತ ಪುಣ್ಯ ಕ್ಷೇತ್ರ.
ಹ್ಮ್.
ಈ ಕ್ಷೇತ್ರದಲ್ಲಿದ್ದು ಧರ್ಮದ ರಕ್ಷಣೆಯನ್ನು ಮಾಡುವ ಧರ್ಮಪಾಲ ಅಂತ ಹೇಳಿದ್ರೆ ನಾನೇ.
ಹ್ಮ್. ಹೌದೇ?
ಇಲ್ಲಿ ಅಧರ್ಮಗಳು ನಡೆಯದ ಹಾಗೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ಉಳ್ಳವನಾಗಿ ನಿನ್ನನ್ನು ನಾನು ಪ್ರಶ್ನಿಸಿದ್ದೇನೆ.
ಹ್ಮ್. ಹಾ. ಸರಿ.
ನೀನು ಇಲ್ಲಿಯೇ ಇನ್ನು ನಿಂತೆ ಅಂತಾದ್ರೆ, ಏನಾದರೂ ಇಲ್ಲಿ ಅವಘಡಗಳು ಸಂಭವಿಸುತ್ತಂತಾದ್ರೆ ಕೆಟ್ಟ ಹೆಸರು ಕ್ಷೇತ್ರಕ್ಕೆ ಮತ್ತು ಜವಾಬ್ದಾರಿ ಉಳ್ಳಂತಹ ನನಗೆ.
ಹ್ಮ್. ಆ. ಸರಿ.
ಹಾಗಾಗಿ ದುರ್ವಿಚಾರಗಳು ನಡೆಯದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ಉಳ್ಳವನಾಗಿ ಕೇಳ್ತಾ ಇದ್ದೇನೆ.
ಏನು?
ನನ್ನ ಪ್ರಶ್ನೆಗೆ ಮರುಪ್ರಶ್ನೆ ಮಾಡದೆ ಉತ್ತರ ಬರಲಿ.
ನನ್ನ ಪರಿಚಯ ಬೇಕೆ ನಿನಗೆ?
ಕ್ಷಿತಿಯ ಜನರೆಲ್ಲ ಸುತರ ತಿಳಿದಿಯೇ ಹಾಗೆ ಕ್ಷಿತಿಯ ಜನರೆಲ್ಲ ಸುತರದು ತಿಳಿದೆಯೇ ಮತಿಯಿಲ್ಲವೇನು ಬಾಲ. ಸುತನೇನು ಮಾತಿಗೆ ಕೊಟ್ಟಿಯಲ್ಲ ಹಿತವಲ್ಲ ಬೈದಿರಳ ತೆರಳ.
ಓ ಧರ್ಮಪಾಲ, ನನ್ನ ಪರಿಚಯವನ್ನ ಕೇಳುತ್ತಾ ಇದೆಯಲ್ಲ, ನನ್ನ ಹೆಸರು ಮೋಹಿನಿ ಎಂಬುದಾಗಿ.
ಅಣ್ಣೆ, ಹೌದು. ಹಾಗಾಗಿ ರಾತ್ರಿ ಹೊತ್ತು ತಿರುಗಾಟಕ್ಕೆ ನಿಂತದ್ದ
ರಾತ್ರಿ ಹೊತ್ತಿನ ಮೋಹಿನಿಯಾಗಿ ಕಾಣ್ತೇನೆ ನಾನು.
ಮತ್ತೆ?
ನನ್ನ ಹೆಸರು ಮೋಹಿನಿ.
ಸರಿ ಸರಿ.
ಹಾಗಂತ ಈ ಊರಿನ ಜನರೆಲ್ಲರೂ ನನ್ನನ್ನು ಅಮ್ಮ ತಾಯಿ ಎಂಬುದಾಗಿ ಕೊಂಡಾಡುತ್ತಾ ಬಂದಿದ್ದಾರೆ.
ಆ ನಮ್ಮವರ ಸಂಸ್ಕಾರ ಹಾಗೆ.
ಅವರೆಲ್ಲರೂ ನನ್ನ ಮಕ್ಕಳ ಉಪಾಧಿಯಲ್ಲಿ ಕಾಣುತ್ತಾ ಬಂದವಳಿದ್ದೇನೆ.
ಒಳ್ಳೆಯದು.
ನೀನು ಕೂಡ ಮೂಲ್ಕೆ ಮತ್ತು ಮಗನೆಲ್ಲೇ ಇರುವನಲ್ವೇ?
ಹೌದಪ್ಪ.
ನೀನೇನು ನನಗೆ ಹೆಚ್ಚು?
ಆ
ನೀನು ಕೂಡ ನನ್ನ ಮಗನೇ.
ಹಾ ಹಾ ಹಾ
ತಡೆದು ಪ್ರಶ್ನೆಯನ್ನ ಮಾಡಿದಕ್ಕಾಗಿ ತಪ್ಪಾಯ್ತು ಎಂಬುದಾಗಿ ನನ್ನ ಕಾಲಿಗೆ ಶರಣಾಗು.
ಇಲ್ಲ ಅಂತಾದ್ರೆ
ಕಾಲನ್ನು ಹಿಡಿದು ನೆಲಕ್ಕೆ ಬಡಿ.
ನಿನಗೆ ತಡೆದು ಕೊಂದರೆ ಯಾತನೆ ತೋಳನೆ ಕಾಳಿದೆ.
ಒಳ್ಳೆ ಹೆಣ್ಣು ನಾಲ್ಕು ಬುದ್ಧಿವಾಕ್ಯವನ್ನಾಡಿದ್ರೆ ಕೇಳ್ತಾಳೆ, ಭಾವಿಸಿದ್ರೆ ಹಠಮಾರಿ ಮಾಡ್ತಾಳೆ.
ಹ್ಮ್ ಹಾ ಹೌದು.
ಏ, ನೀನು ಅಂತಿಂತ ಹೆಣ್ಣಲ್ಲ, ನೀನು ಬಜಾರಿ.
ಏನು ಮತ್ತೇನು? ಧರ್ಮಪಾಲ, ಇನ್ನು ನಿನ್ನನ್ನು ಸುಮ್ಮನೆ ಬಿಡ್ತೇನೆ ಎಂಬುದಾಗಿ ಭಾವಿಸಿಕೊಂಡೆಯಾ? ಜುಟ್ಟನ್ನ ಹಿಡಿತೇನೆ, ಶಾಂಭವಿ ನದಿಗೆ ಮುಳುಗಿಸ್ತೇನೆ, ಎತ್ತನ ಗಿರಿಗೆ
ಆ?
ಪೆಟ್ಟು ಕಮ್ಮಿ ಕೊಡುವಂತಹ ಪೆಟ್ಟನ್ನು ಕಡಿಮೆ ಮಾಡುವಂತ.
ಯಾರು ನಿನಗ? ಹೌದಾ?
ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಹಾ ಹಾ
ವೀರನಹುದು ಶೂರನಹುದು ಗಣಗಂಭೀರನಹುದು ನೀನು.
ಹಾ ಹಾ
ಹಾಗಂತ ಸೋತವರು ಯಾರು, ಗೆದ್ದವರು ಯಾರು ಎಂಬುದಾಗಿ ತಿಳಿಯಲಿಲ್ಲ,
ಹೌದಾ? ಹಾ, ಗೊತ್ತಾಗ್ಲಿಲ್ವಾ?
ಗೊತ್ತಾಗ್ಲಿಲ್ಲ.
ತಲೆಗೆ ಜೋರಾಗಿ ಬಿದ್ದಿರ್ಬೇಕು.
ನೀನೆಂತ ಹುಡುಕುದೆ ಅಂತ ಇಲ್ಲಿ
ಇದು ವಾಸನೆ ಉಂಟಾ?
ವಾಸನೆ ಬರ್ತದೆ ನಿಮ್ಗೆ, ಏನು ಬರದೆ. ಯಾರು ಸೋತವರು, ಯಾರು ಗೆದ್ದವರು?
ನೀನೇ.
ನಾನು ಸೋತವನ, ಗೆದ್ದವನು ನೀ.
ಹಾ,
ಏನಾದ್ರೂ ಬಹುಮಾನ ಬೇಕಾದ್ರೆ ಕೇಳಿಕೊ, ನಾನು ಕೊಡ್ತೇನೆ.
ಹಾಗೊಂದು ಕ್ರಮ ಉಂಟಾ?
ಮತ್ತೇನು,
ಸೋತವರು ಗೆದ್ದವರಿಗೆ ಬಹುಮಾನ ಕೊಡುವ ಕ್ರಮ ಎಲ್ಲಿಯಾದ್ರೂ ಉಂಟಾ?
ಮತ್ತೆ ಹೇಗೆ?
ಆಯೋಜಕರು ಕೊಡುವ ಕ್ರಮ ಉಂಟು.
ಇಲ್ಲಿ ಯಾರು ಇಲ್ಲ, ನಾನು
ಯಾರಿಲ್ಲ ಅಂತ ಏನಾದ್ರು ನಾನು ಕೇಳಿದ್ನ, ನನಗೆ ಬಹುಮಾನ ಬೇಕು ಅಂತ ಕೇಳಿದ್ನ?
ಅಲ್ಲ, ಬೇಕಾದ್ರೆ ಕೇಳಿಕೊ ಅಂತ.
ಅಲ್ಲ, ನಿನಗೇನಾದ್ರೂ ಬೇಕಾ?
ಕರತಟ್ಟಿ ಭಾಷೆಯನ್ನು ಕೊಡು, ನಾನು ಕೇಳಿದ್ದನ್ನು ಕೊಡ್ತೇನೆ ಎಂಬುದಾಗಿ.
ಯಾರು ನಿನ್ನ ನಿನ್ನ ಕೈ ಮುಟ್ಟಿದ್ದು ನಾಳೆ ಹೇಳಿಕೊಂಡು ಬಂದೀಯ ಧರ್ಮಪಾಲ ನನ್ನ ಕೈ ಮುಟ್ಟಿದ್ದಾನೆ ಅಂತ.
ಹೇಗೆ?
ಕೆಟ್ಟ ಹೆಸರು ನನ್ನ ಪಾಲಿಗೆ.
ನನ್ನ ಬರ ಭರವಸೆ ಇಲ್ಲ ನಿನ್ನ ಮೇಲೆ.
ಕಾಣುತ್ತಿರುವ ಕ್ಷೇತ್ರ ದುರ್ಗಾ ಪರಮೇಶ್ವರ ಕ್ಷೇತ್ರ.
ಹಾ,
ತಾಯಿ ಆಣೆಯಾಗಿ ಹೇಳ್ತೇನೆ, ನೀನು ಏನನ್ನು ಕೇಳ್ತೀಯ ಅದನ್ನು ನಾನು ಕೊಡ್ತೇನೆ ಕೊಡ್ತೇನೆ ಕೊಡ್ತೇನೆ.
ಹಾಗಾದರೆ ಕೇಳು, ಸೂರ್ಯ ಚಂದ್ರಾದಿಗಳು ಇರುವ ತನಕ ನನ್ನ ಚರಣ ಸೇವಕನಾಗಿರು ನೀನು.
ಹೇಳು. ಹಾ
ಮನಬಳಿಗೆ ದಾಸರೆನಿಸಿ ಇರುವೆನೆ ಬಾಳೆ ತೊರೆವೆನೆ. ದೇವನೆಂಬ ಹೆಮ್ಮೆಯಿಲ್ಲದೆ ಅವಿರೋಧಿಯೊಡನೆ ನುಡಿದು ದಾಸುವೆ ಅಪಹಾಸ್ಯವೇ. ಹರಿಯ ಮಾತಿಗಾಗಿ ಬಂದು ಪರಮ ದೇವಿಗಾಗಿ ನಿಲ್ದು ಆಯಿತೇ ಮಾನ ಹೋಯಿತೇ.
ಸಪ್ತ ದುರ್ಗೆಯರ ಜೊತೆಗೂಡಿ ಹರಿಯ ಅಕಾನುವರ್ತಿಯಾಗಿ ಧರೆಗಿಳಿದು ಬಂದೆ. ದೇವಿಯ ಕ್ಷೇತ್ರದಲ್ಲಿ ನೆಲೆ ನಿಂದೆ. ಧರ್ಮ ರಕ್ಷಣೆಯಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡೆ. ಸತ್ಪಥವನ್ನ ಕಾಣಿಸಬೇಕು ಎನ್ನುವ ಆಸೆಯನ್ನು ಇರಿಸಿಕೊಂಡೆ. ಏನಾಗಿ ಹೋಯಿತು? ಮಾನವಿಯೊಬ್ಬಳ ಮಾತಿನ ಮೋಡಿಗೆ ಸಿಲುಕಿ ಬೀಳುವಂತಹ ಪ್ರಮೇಯ ನನ್ನ ಪಾಲಿಗೆ ಒದಗಿ ಬಂತಲ್ಲ. ಹಾಗಿದ್ರೆ ನನಗೆ ಬಂದ ಬವಣೆಯನ್ನು ದೂರೀಕರಿಸುವವನಾರು? ಹರಿಯೇ, ನಿನ್ನ ಕಿಂಕರನಾಗಿ ಅನವರತವು ನಿನ್ನನ್ನೇ ಧ್ಯಾನಿಸುತ್ತಾ ಇದ್ದವ.
ಪ್ರಭು, ನನ್ನ ಮೊರೆ ನಿನಗೆ ಕೇಳಿಸದೆ ಭಕ್ತನಾದಂತಹ ಪ್ರಹ್ಲಾದನನ್ನು ರಕ್ಷಿಸಿದವನಂತೆ ನೀನು, ಧ್ರುವನನ್ನು ಪೊರೆದವನಂತೆ ನೀನು.
ಆ
ಹಾಗಿದ್ರೆ ಚಿತ್ತ ಸಕಲರ ಚಿಂತೆಯನ್ನು ದೂರೀಕರಿಸುವ ಚಿಂತಾಮಣಿಯಾದ ನಿನಗೆ ನನ್ನ ಕೂಗು ಕೇಳಲಿಲ್ಲ. ಆಗಲಿ ತಂದೆ, ನನ್ನ ಸರ್ವ ರಕ್ಷಣೆಯನ್ನು ತಾಯಿ ದುರ್ಗಾ ಪರಮೇಶ್ವರಿಯ ಮೇಲೆ ಹಾಕಿ ಇರಬೇಕು ನೀನು. ಅಮ್ಮ ತಾಯಿ, ಇದು ನಿನ್ನ ಮಗ ಇಂದು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಾ ಇದ್ದಾನೆ. ನಿನ್ನ ಸೇವೆಯಿಂದ ವಂಚಿತನಾಗುವಂತಹ ದೌರ್ಭಾಗ್ಯ ನನ್ನ ಪಾಲಿಗೆ ಒದಗಿ ಬರ್ತಾ ಉಂಟು. ಮಾನವಿಯೊಬ್ಬಳಿಂದ ದಾಸತ್ವವನ್ನು ನಾನು ಪಡೆದುಕೊಳ್ಳಬೇಕಾದಂತಹ ಪ್ರಮೇಯ ನನ್ನ ಪಾಲಿಗೆ ಒದಗಿ ಬಂದಿದೆ. ತಾಯಿ, ಮಾನ ಹೋಗುತ್ತಾ ಇದೆ, ಅಪಮಾನವಾಯಿತು. ಹಾಗಿದ್ರೆ ಇದರಿಂದ ಈ ದೌಷ್ಟ್ಯ ಸಂಕೊಲೆಯಿಂದ ನನ್ನನ್ನು ಬಿಡುಗಡೆಗೊಳಿಸಬೇಕಿದ್ರೆ ನೀನದರಲ್ಲಿ ಅನ್ಯರಿಲ್ಲ ತಾಯಿ. ಅನ್ಯಥಾ ಶರಣಾಸ್ತಿ ತ್ವಮೇವ ಶರಣಮ್ಮ, ಕಾಪಾಡಮ್ಮ. ಮೈದೋರು ಮೈದೋರು ಮೈದೋರು. ಜಯ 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 ಜಯ.
ಯೂತ ಬರುಗುವ
ಮಗನೇ ಧರ್ಮಪಾಲ,
ಧರ್ಮಪಾಲನ ಬುದ್ಧಿ ಪರಮೇಶ್ವರಿಯು ಕಾಳಿಸಿ ಭಕ್ತಿಯೋಣುತಿಯ ಗೈಯುತ್ತಾಗ ದೇವಿ ಭವಾನಿ ದೇವಿ ಭವಾನಿ ದೇವಿ ಭವಾನಿ ಮಾ ದೇವಿ ಭವಾನಿ ದೇವಿ ಭವಾನಿ ದೇವಿ ಭವಾನಿ ಮಾ. ದುರ್ಗಾ ಲಕ್ಷ್ಮೀ ಸರಸ್ವತಿ ದೇವಿ ಭವಾನಿ ಮಾ. ಗಾಯತ್ರಿ ಶಿವೆ ಗೌರಿ ಮನೋಹರಿ ದೇವಿ ಭವಾನಿ ಮಾ. ದೇವಿ ಭವಾನಿ ದೇವಿ ಭವಾನಿ ದೇವಿ ಭವಾನಿ ಮಾ. ದೇವಿ ಭವಾನಿ ದೇವಿ ಭವಾನಿ ದೇವಿ ಭವಾನಿ ಮಾ. ದುರ್ಗಾ ಲಕ್ಷ್ಮೀ ಸರಸ್ವತಿ ದೇವಿ ಭವಾನಿ ಮಾ. ಗಾಯತ್ರಿ ಶಿವೆ ಗೌರಿ ಮನೋಹರಿ ದೇವಿ ಭವಾನಿ ಮಾ. ದೇವಿ ಭವಾನಿ ದೇವಿ ಭವಾನಿ ದೇವಿ ಭವಾನಿ ಮಾ.
ದೇವಿ ಭವಾನಿ ದೇವಿ ಭವಾನಿ ದೇವಿ ಭವಾನಿ ಮಾ ದೇವಿ ಭವಾನಿ ಮಾ.
ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯಭ್ಯಸ್ತ್ರಾಯಿನೋ ದೇವಿ ದುರ್ಗಾದೇವಿ ನಮೋಸ್ತುತೆ. ಜಯ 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 ಜಯ.
ಮಗನೇ ಧರ್ಮಪಾಲ, ಅನನ್ಯ ಭಕ್ತಿಯಿಂದ ನನ್ನನ್ನೇ ಅರ್ಚಿಸಿದೆ, ಆರಾಧಿಸಿದೆ.
ಅಮ್ಮ, ಆ
ಇದೋ ನಿನ್ನ ಭಕ್ತಿಯ ಕರೆಗೆ ಮೈದೋರಿ ಬಂದಿದ್ದೇನೆ.
ಆ ಅಮ್ಮ,
ಧರ್ಮಪಾಲ, ಮುಖವನ್ನು ಕಾಣುವಾಗ ಕಣ್ಣಲ್ಲಿ ಧಾರಾಕಾರ ಕಣ್ಣೀರು.
ಆ
ಯಾರಿಂದ ಯಾವ ರೀತಿಯ ಕಷ್ಟಪಡಗಾದಿ ಮಗನೇ ಹೇಳು.
ಅಮ್ಮ, ಶಾಂಭವಿ ನದಿ ತಟಿ ಪ್ರದೇಶದಲ್ಲಿ ಮುಸ್ಸಂಜೆ ಹೊತ್ತು ಒಬ್ಬಳಾಕಿ ತಿರುಗಾಟ ಮಾಡ್ತಾ ಇದ್ಲು.
ಹ್ಮ್ ಹ್ಮ್ ಹಾ
ಏನನ್ನೋ ಕಳಕೊಂಡಿದ್ದಾಳೆ ಎನ್ನುವ ಹಾಗೆ ಭಾಸವಾಯಿತು.
ಹ್ಮ್ ಹ್ಮ್
ಅಲ್ಲೋ ಏನೋ ಸಮಸ್ಯೆಯಲ್ಲಿದ್ದಾಳೆ ಎನ್ನುವ ಹಾಗೆ ನಾವು ತಿಳ್ಕೊಂಡೆ.
ಹ್ಮ್ ಹಾ ಹಾ
ಹತ್ತಿರ ಹೋದೆ. ಏನಮ್ಮ ನಿನ್ನ ಸಮಸ್ಯೆ ಅಂತ ಕೇಳಿದೆ.
ಹಾ ಹಾ
ಸಮಸ್ಯೆ ಬೇರೆ ಏನೋ ಅಲ್ಲುವಂತೆ, ಅವಳೇ ಅವಳಿಗೊಂದು ಸಮಸ್ಯೆಯಾಗಿ ಹೋಗಿದ್ದಾಳಂತೆ.
ಹ್ಮ್
ಎಲ್ಲ ಸಮಸ್ಯೆಯನ್ನು ನಿನ್ನಲ್ಲಿ ಹೇಳಿಕೊಳ್ಳುವುದಕ್ಕಾಗುವುದಿಲ್ಲ ಅಂತ ಆಡಿದ್ಲು.
ಹ್ಮ್
ಆದರೆ ಹಾಗಾದ್ರೆ ನೀನು ಇಲ್ಲಿ ನಿಲ್ಲಬೇಡ, ಹೋಗು, ಈ ನೀರಿನ ಬದಿಯಲ್ಲಿ ನಿನಗೇನು ಕೆಲಸ ಅಂತ ಹೇಳಿದೆ.
ಹಾ
ಆಗ ಅವಳಾಡಿದ್ಲು, ನಾನು ಇಲ್ಲೇ ನಿಲ್ಲುವುದು, ನಾನು ಹೋಗುವುದಿಲ್ಲ ಅಂತ.
ಏನು?
ಬೇಡ ಬೇಡ ಅಂತ ಹೇಳಿದೆ.
ಹ್ಮ್ ಹ್ಮ್
ಹಠ ಹಿಡಿದ್ಲು. ಮಾತಿಗೆ ಮಾತು ಬೆಳೆಯಿತು, ಮಾತಿನ ಮೋಡಿಯಲ್ಲಿ ಸಿಲುಕಿಸಿದ್ಲು.
ಹಾ
ಅಮ್ಮ, ಸೂರ್ಯ ಚಂದ್ರ ಇರುವವರೆಗೆ ಅವಳ ಸೇವಕನಾಗಬೇಕಂತೆ.
ಹ್ಮ್ ಹ್ಮ್
ಅಮ್ಮ, ಅವಳ ಹತ್ತಿರ ನಿಲ್ಲುವುದಕ್ಕೂ ಆಗುವುದಿಲ್ಲ. ಇನ್ನು ನಾನು ಅವಳ ಸೇವೆಯನ್ನು ಎಂದು ಕೈಯಲ್ಲಿ ತಾಯಿ ನೀನೇ ಕಾಪಾಡಬೇಕಮ್ಮ.
ಮಗನೇ ಧರ್ಮಪಾಲ,
ಅಮ್ಮ,
ಔತವಿಲ್ಲದ ಪ್ರೇಮದ ತೆಗೆದತ್ತಿ ಮೈದಡೆಗೆ ಸಂತಸವ ತಾಳಿದೆನು ಮಗನೇ,
ಸಂತಸವಾಯಿತು ಮಗನೇ.
ಎಂತ ದುಃಖಿಸಲಿಲ್ಲ ಪರಿಕಿಸುವ ಯುತಗೈದೆನು. ಬೇಸರಿಸದಿರು ಬೇಸರಿಸದಿರು ಯಾರಿರುತ್ತ ಕರೆದು ಬಾ ಬಾ ಬಾರೆನುತ ಕರೆದು ಮರುಗಬೇಡ ಮಗನೇ. ಆಗೆ ಆ ಆ ಆ ಆ ಆ.
ಮಗನೇ ಧರ್ಮಪಾಲ, ವಿಲಾಸಿನಿಯ ಮಾತೆಯ ಕಟ್ಟುಬಿದ್ದು ಪರಿತಪಿಸುತ್ತಾ ಇದೆಯಾ ಕಂದ.
ಹೌದಮ್ಮ,
ಅಳದಿರು, ದುಃಖಿಸದಿರು, ಮರುಗದಿರು. ಕೆಲ ಹೊತ್ತು ವಿಲಾಸಿನಿಯಾಗಿ ಕಾಣಿಸಿಕೊಂಡವಳೆ ನಿನ್ನ ಆರಾಧ್ಯ ಮೂರ್ತಿಯಾದಂತ ನಾನೇ ಮಗನೇ.
ಮತ್ತೇನು ಮಾಡಲಿ? ಯಾಕಮ್ಮ ಪರೀಕ್ಷಿಸಿದೆ? ಆ
ಧರ್ಮಪಾಲ, ನಿನ್ನ ಶಕ್ತಿಯನ್ನು, ಭಕ್ತಿಯನ್ನು, ಕರ್ತವ್ಯ ನಿಷ್ಠೆಯನ್ನು, ಪ್ರಾಮಾಣಿಕತೆಯನ್ನು ಎನ್ನುವುದನ್ನು ಪರೀಕ್ಷೆ ಮಾಡುವುದಕ್ಕಾಗಿ ವಿಲಾಸಿನಿಯಾಗಿ ಕಾಣಿಸಿಕೊಂಡೆ.
ಆ ಪರೀಕ್ಷೆಯಲ್ಲಿ
ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯನ್ನು ಹೊಂದಿದ್ದಿ ಮಗನೇ.
ಧನ್ಯನಾದನಮ್ಮ. ಅಮ್ಮ,
ಧರ್ಮಪಾಲ, ಇನ್ನು ಮುಂದಕ್ಕೆ ನೀನು ನನ್ನ ಕ್ಷೇತ್ರದಲ್ಲಿ ಕ್ಷೇತ್ರ ಬಾಲಕನಾಗಿದ್ದುಕೊಂಡು ದರೆಯ ಧರ್ಮವನ್ನು ಪರಿಪಾಲಿಸುತ್ತಾ ಬಾ.
ಆ ಹ್ಮ್ ಜಯ ಜಯ.
ಹೋಗು ಮಗ, ನಿನಗೆ ಶುಭವಾಗಲಿ.